ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಥವಾ ಗ್ರಾಮ ಆಡಳಿತ ಅಧಿಕಾರಿ ಸೊ ನೇಮಕಾತಿಗೆ ಸಂಬಂಧಪಟ್ಟಂತೆ ಸಾವಿರದ ಹದಿನೈದು ಹುದ್ದೆಗಳಿಗೆ ನೋಟಿಫಿಕೇಷನ್ ಆಗುತ್ತೆ ಫೆಬ್ರವರಿ ಮಂತಲ್ಲಿ. ಸೊ ಸಾಧ್ಯತೆ ಇದೆ, ಫೆಬ್ರವರಿ ಮಂತಲ್ಲಿ ನೋಟಿಫಿಕೇಷನ್ ಆಗುವ ಸಾಧ್ಯತೆ ಇದೆ ಸಾವಿರದ ಐನೂರು ಲೆಕ್ ಗ್ರಾಮ ಲೆಕ್ಕಾಧಿಕಾರಿಗಳ ಹುದ್ದೆಗೆ. ಸೊ ನಿನ್ನೆ ಏನು ಕೃಷ್ಣ ಬೈರೇಗೌಡ ಸರ್ ಹೇಳಿದ ಹಾಗೆ ಫೆಬ್ರವರಿ ಫೆಬ್ರವರಿ ಮಂತಲ್ಲಿ we can expect notification. So ನೋಡಿ, ಇಲ್ಲಿ ವಿವಿಧ ಜಿಲ್ಲೆಗಳಲ್ಲಿ ಖಾಲಿ ಇರುವ ಸಾವಿರದ ಐನೂರು ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳನ್ನು ಶೀಘ್ರದಲ್ಲೇ ಭರ್ತಿ ಮಾಡಲಾಗುವುದು ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಸರ್ ಅವರು ತಿಳಿಸಿದ್ದಾರೆ ನಿನ್ನೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಅಂತಿಮ ತೀರ್ಮಾನ ಕೈಗೊಂಡು ಫೆಬ್ರವರಿಯಲ್ಲಿ ನೇಮಕಾತಿ ಪ್ರಕ್ರಿಯೆಗೆ ಚಾಲನೆ ನೀಡಲಾಗುವುದು ಎಂದು ಅವರು ಮಂಗಳವಾರ ಸುದ್ದಿಗೋಷ್ಠಿ ನಡೆಸಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇದ್ರ ಜೊತೆಗೆ ಮತ್ತೆ ಇನ್ನೂ ಇದೆ, ಸರ್ವೇಯರ್ಗಳ ಪೋಸ್ಟ್ಗಳಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ನೋಟಿಫಿಕೇಷನ್ ಆದಾಗ ನೋಡೋಣ. ಈಗ ಪ್ರಸ್ತುತ ನಮಗೆ ಫೆಬ್ರವರಿಯಲ್ಲಿ ಆಗೋದು ವಿಲೇಜ್ ಅಕೌಂಟೆಂಟ್ಗೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸಿಲೆಬಸ್ ಏನೇನಿರುತ್ತೆ ಅಂತ ನೋಡೋದಾದರೆ, ಸಿಲೆಬಸ್ಗೆ ಬಂದರೆ ಸ್ಪರ್ಧಾತ್ಮಕ ಪರೀಕ್ಷಾ ಶೈಲಿ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಗಳಿಸಿರುವ ಅಂಕಗಳನ್ನು ಪರಿಗಣಿಸುವ ಬಗ್ಗೆ. ಸೊ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಫಸ್ಟ್ ಟೈಮ್ ವಿಲೇಜ್ ಅಕೌಂಟೆಂಟ್ಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಿರುವಂಥದ್ದು. ಸೊ ಮುಂಚೆ ಎಲ್ಲ merit P U marks base merit ಆಧಾರದ ಮೇಲೆ ತಗೋತಿದ್ರು. ಸೊ ಈಗ ಫಸ್ಟ್ ಟೈಮ್ ಎಕ್ಸಾಮ್ ಕಂಡಕ್ಟ್ ಮಾಡ್ತಿರೋದ್ರಿಂದ ಎಲ್ಲರಿಗೂ ಅವಕಾಶ ಇದೆ. ಸೊ ಎಲ್ಲರೂ ಚೆನ್ನಾಗಿ ಓದಿ ಎಕ್ಸಾಮ್ನ ಅಟೆಂಡ್ ಮಾಡಿ. ನೆಕ್ಸ್ಟು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಆಫ್ಲೈನ್ ಮುಖಾಂತರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ನಡೆಸುವ ಬಗ್ಗೆ. So O M R sheet ಆಫ್ಲೈನಲ್ಲಿ ಬರಿತೀವಿ. So O M R sheet ಮುಖಾಂತರ ಇಲ್ಲಿ ನೋಡಿ, ಪಠ್ಯಕ್ರಮ ಬಂದರೆ ಇಲ್ಲಿ ಎಮ್ ಸಿ ಕ್ಯೂಸ್ ಇರುತ್ತೆ. ಸೊ ಪತ್ರಿಕೆ ಒಂದು ಎರಡು ಗಂಟೆ ಟೈಮ್ ಇರುತ್ತೆ. ಸಾಮಾನ್ಯ ಜ್ಞಾನ, ಕಂಪ್ಯೂಟರ್ ಜ್ಞಾನ, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್. ಜನರಲ್ ನಾಲೆಜ್ಗೆ ಇಪ್ಪತ್ತೈದು ಮಾರ್ಕ್ಸು, ನೆಕ್ಸ್ಟು ಕಂಪ್ಯೂಟರ್ ನಾಲೆಜ್ಗೆ ಇಪ್ಪತ್ತೈದು ಮಾರ್ಕ್ಸು, ಜನರಲ್ ಕನ್ನಡ ಇಪ್ಪತ್ತೈದು ಮಾರ್ಕ್ಸು, ಜನರಲ್ ಇಂಗ್ಲೀಷ್ ಇಪ್ಪತ್ತೈದು ಮಾರ್ಕ್ಸು, ಟೋಟಲ್ಲು ನೂರು ಅಂಕಗಳು. ಸೊ ಫಸ್ಟ್ ಪೇಪರು. ಮತ್ತು ಸೆಕೆಂಡ್ ಪೇಪರ್ಗೆ ಬಂದರೆ ಇದು ಕೂಡ ಟೂ ಅವರ್ಸ್ ಟೈಮ್ ಇರುತ್ತೆ. ಇದರಲ್ಲಿ ಅರ್ಥಮೆಟಿಕ್ ಇರುತ್ತೆ ಇಪ್ಪತ್ತೈದು ಮಾರ್ಕ್ಸು, ಸ್ಟ್ಯಾಟಿಸ್ಟಿಕ್ಸು ಇಪ್ಪತ್ತೈದು ಮಾರ್ಕ್ಸು, ಲಾಜಿಕಲ್ ರೀಸನಿಂಗು ಇಪ್ಪತ್ತೈದು ಮಾರ್ಕ್ಸು, ನೆಕ್ಸ್ಟು ರೆವೆನ್ಯೂ ಲಾ ಇಪ್ಪತ್ತೈದು ಮಾರ್ಕ್ಸು, ಕಂದಾಯ ನಿಯಮಗಳು, ಒಟ್ಟು ಹಂಡ್ರೆಡ್ ಮಾರ್ಕ್ಸು. ಈಗ ಟೋಟಲ್ಲು ಟೂ ಹಂಡ್ರೆಡ್ ಮಾರ್ಕ್ಸ್ಗೆ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಿರುವಂಥದ್ದು. ಪೇಪರ್ ಒಂದು, ಪೇಪರ್ ಎರಡು. ಸೊ ಇದಾದ ನಂತರ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಆಯ್ ಆಯ್ಕೆ ಪ್ರಾಧಿಕಾರದ ವತಿಯಿಂದ ಜಿಲ್ಲಾ ಮಟ್ಟದಲ್ಲಿ ನಡೆಸುತ್ತಾರೆ. ಸೊ ಜಿಲ್ಲಾ ಮಟ್ಟದಲ್ಲಿ ಆಯಾಯ ಜಿಲ್ಲೆಗಳ ಮಟ್ಟದಲ್ಲಿ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ.
ಸೊ ಇಷ್ಟು ಸಿಲೆಬಸ್ ಇದಕ್ಕೆ ಇರುವಂಥದ್ದು. ಸೊ ಈ ಸಿಲೆಬಸ್ಸು ಮತ್ತು ನೀವೇ ನಿಮಗಿನ್ನೂ ಡೌಟ್ ಇದ್ದರೆ ಇದರಲ್ಲಿ ಗೂಗಲ್ನ ಸರ್ಚ್ ಮಾಡಿ, ಗೂಗಲಲ್ಲಿ ಸರ್ಚ್ ಮಾಡಿ ಅರ್ಥಮೆಟಿಕ್ಕಲ್ಲಿ ಮತ್ತು ಅದರ ಅಂಡರಲ್ಲಿ ಯಾವ್ಯಾವ ಸಬ್ ಟಾಪಿಕ್ಸ್ ಬರ್ತವೆ, ಮತ್ತು ಸ್ಟ್ಯಾಟಿಸ್ಟಿಕ್ಸಲ್ಲಿ, ಲಾಜಿಕಲ್ಲಿ, ರೀಸನಿಂಗಲ್ಲಿ, ಸೊ ಇದಕ್ಕೆಲ್ಲ ಸಬ್ ಟಾಪಿಕ್ಸ್ ಬರ್ತಾವಲ್ವ, ಸೊ ಅದನ್ನೆಲ್ಲ ಒಂದು ಸಲ ನೋಡಿಕೊಂಡು ಬರ್ಕೊಂಡು ಮತ್ತು ಅದನ್ನು ಪ್ರಾಕ್ಟೀಸ್ ಮಾಡಿ. ಸೊ ಇಷ್ಟು ಇವತ್ತಿನ ವಿಡಿಯೋ. Thank you.